ಆಳಂದ ತಾಲೂಕಿನ ಕಮಲನಗರ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1997-98ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಮಗೆ ಜ್ಞಾನಾರ್ಜನೆ ನೀಡಿದ ಗುರುಗಳನ್ನು ಒಂದೇ ಕಡೆ ಸೇರಿಸಿ ಗೌರವ ಸಲ್ಲಿಸುವ ಒಂದು ಉತ್ತಮ ಕ್ಷಣಕ್ಕೆ ಕಮಲನಗರ ಹೈಸ್ಕೂಲ್ ಶಾಲಾ ಆವರಣ ಸಾಕ್ಷಿಯಾಯಿತೆಂದು ನಿವೃತ್ತ ಉಪನ್ಯಾಸಕರಾದ ಶಾಂತಲಿಂಗಪ್ಪ ಎಸ್ ಪಾಟೀಲ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಗುರುಗಳ ಮೇಲಿನ ಗೌರವ ಕಡಿಮೆಯಾಗುತ್ತಿರುವುದು ಖೇದದ ಸಂಗತಿಯಾದರೆ, ಇನ್ನೊಂದೆಡೆ ಕೆಲ ವಿದ್ಯಾರ್ಥಿಗಳು ಶಿಕ್ಷಣ ನೀಡಿದ ಗುರುಗಳನ್ನು ನೆನೆದು ಗುರುವಂದನೆಯಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವುದು ಶಿಕ್ಷಕರ ಗೌರವವನ್ನು ಹೆಚ್ಚಿಸುವಂತೆ ಮಾಡಿದೆ ಎಂದು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಮಚಂದ್ರಪ್ಪ ಗಂಜಿ, ನಿವೃತ್ತ ಮುಖ್ಯ ಗುರುಗಳಾದ ಕುಪೇಂದ್ರ ಕೆ ಡೋಣಿ, ನಿವೃತ್ತ ಮುಖ್ಯ ಗುರುಗಳು ದೇವೇಂದ್ರಪ್ಪ ಕೆ ಪೊಲೀಸ್ ಬಿರಾದಾರ್, ನಿವೃತ್ತ ಶಿಕ್ಷಕರಾದ ಕಮಲ ಸೇರಿದಂತೆ ನಗರದ ಹಲವು ನಾಗರಿಕರು ಭಾಗವಹಿಸಿದ್ರು.
ತುಂಗಭದ್ರೆ ಕಾವೇರಿ ಮಲಪ್ರಭೆ ಕೃಷ್ಣಾ ನದಿಗಳೇ ಚಂದ್ರ, ವಿಶ್ವೇಶ್ವರಯ್ಯ ಕಟ್ಟಿದ ಮೈಸೂರು ಬೃಂದಾವನ.